ನಮಸ್ಕಾರ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
Welcome back to my YouTube channel ರೀ, Saiyad Nadaf vlog ಚಾನಲ್ಗೆ. ನೀವೇನಾದರೂ ಹೊಸಬರಾಗಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಫ್ಯಾಮಿಲಿ ವ್ಲಾಗ್ ಏನಪ್ಪ ಅಂತಂತಂದ್ರೆ, ನನ್ನ ದೋಸ್ತ ನನ್ನ ಫೋನ್ ತೊಗೊಂಡು ಕ್ಯಾಸ ಒಂದು ಜುಗಲ್ಬಂದಿ ಮಾಡಿದ್ದ ಒಂದು ನಾಲ್ಕು ತಿಂಗಳ ಹಿಂದೆ. ಒಂದು ಮೂರು ಸಾವಿರ ಪ್ರಾಫಿಟ್ ಹೊಡೆದಿದ್ದ. ಅದನ್ನು ಲಾಗಿನ್ ಮಾಡ್ರಿಕಿಲ್ಲ, ಹಂಗೆ ಸುಮ್ಮ ಲಾಗಿನ್ ಮಾಡೋಣ ಅಂತ ಕೆಲಸ ಲಾಗಿನ್ ಮಾಡಿದೆ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ, ಬೆಟ್ಟಿಂಗ್ ಆಡಬೇಡ್ರಿ. ಅದ ಬೆಟ್ಟಿಂಗ್ ಪರ್ಪಸ್ ಒಂದು ಲಿಂಕ್ ಇತ್ತು, ಅದ ಲಾಗಿನ್ ಮಾಡಿದೆ. ಅದ್ರೊಳಗೆ ಮೂರು ತಿಂಗಳ ಮುನ್ನೂರು ಮುನ್ನೂರು ರೂಪಾಯಿ ಪರ್ ಮಂತ್ ಅಂತ ಕೇಸ ಒಂಬೈನೂರು ರೂಪಾಯಿ ಬೋನಸ್ ಹಾಕಿಬಿಟ್ರೆ. ನನಗೆ ಆಡಕ್ಕೆ ಬರೋದಿಲ್ಲಲ್ಲ, ಅದ್ರ ಸಲುವಾಗಿ ನಾನು ಅದನ್ನು ವಿಡ್ರಾಲ್ ಮಾಡಿದೆ ರೀ. ವಿಡ್ರಾಲ್ ಮಾಡಿಗಳನ್ನ ಅಮೌಂಟ್ ಹದಿನೈದು ನಿಮಿಷನಾಗ ಅಮೌಂಟ್ ಬಂದ್ಬಿಡ್ತೆ. ಅದನ್ನು ನಾನು ಪೆಟ್ರೋಲ್ ಮುನ್ನೂರು ರೂಪಾಯಿ ಹಾಕ್ಸಿದ್ದೆ ಗಾಡಿಗೆ. ನಾನು ನಮ್ಮ ಮುಜ್ಜಿಬ ನಾಷ್ಟ ಮಾಡಿದ್ದೀವಿ. ಹಂಗೆ ನಮ್ಮ ಹುಡುಗರಿಗೆ ಕಿಂದರ್ ಜಾಯ್ ತೊಗೊಂಡೇವಿ ನೋಡ್ರಿ. ಇಲ್ಲ ಇವೇನಪ್ಪ ಇವ ಕಿಂದರ್ ಜಾಯ್ ತೊಗೊಂಡಾನ ಅಂತ ಕೆಲಸ ಅನ್ಕೋಬೋದು ನೀವು. ಬಟ್ ರೊಕ್ಕ ಥರ್ಡ್ ಪಾರ್ಟಿ ರೊಕ್ಕಲ್ಲ, ಅವು ಯಾವಾಗಾದ್ರೂ ಹೋಗುವ, ಅದ್ರೊಳಗೆ ಗಳಿಸಿದ್ದಕ್ಕಿಂತ ಏನು ಇದಿಲ್ಲ. ಅದ್ರ ಸಲುವಾಗಿ ಈ ದುಡ್ಡನ್ನ ನಾನು ನಮ್ಮ ಮನೆಯ ಫ್ಯಾಮಿಲಿ ಒಳಗಿರೋ ಹುಡುಗರಿಗೆ ಇದು ಮಾಡ್ತೀನಿ. ಅದನ್ನ ನಿಮ್ ಕೂಡ ಶೇರ್ ಮಾಡ್ಕೋತೇನೆ ನೋಡ್ರಿ.
Two hours later.
ಜ ಕಿಂದರ್ ಜಾಯ್ ಹಾ ಹಾ ಏ ಅದಾವ್ಲಿ ಬಾ, ಇಲ್ಲದಾವ ಬಾ.
ಇಲ್ಲ ಇಲ್ಲವ. ಎಲ್ಲಿ?
ಎಷ್ಟೆ ಅಲ್ಲ ನೋಡಲ್ಲ ಅಣ್ಣ, ಕಿಂದರ್ ಜಾಯ್ ಹೆಂಗೆ? ಹಾ, ಎಷ್ಟು ಮಂದಿ ಇದಿರ್ಲೆ?
ಐದು.
ಐದ ಒಂದ್ ಐದು ಕೊಡೋಣ. ಪ್ರ್ಯಾಂಕ್ ಮಾಡೋಣ ಈಗ, ಮನೆಗೆ ಹೋಗಿ ಪ್ರ್ಯಾಂಕ್ ಮಾಡೋಣ, ಹೋಗೋಣ ಅಣ್ಣ. Thanks ರೀ. ಬೇಡ, ಈಗ ಇಲ್ಲಿ ಕಿಂದರ್ ಜಾಯ್ ತೊಗೊಂಡೇವ್ರಿ ಆಫ್ಟರ್ ಲಾಂಗ್ ಟೈಮ್. ತಗೊಂಬಜ್ಜ ಹಿಡ್ಕೋ. ಏ ಫುಲ್ ಕಿಂದರ್ ಜಾಯ್ ಹೊಡಿಯ ಅವಳ. ಐದು ಮಂದಿ ಐದು ಕಿಂದರ್ ಜಾಯ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವಾಗ ನಮ್ಮ ಮುಜೀಬನು ಇಲ್ಲೇ ಅದಾನ್ರಿ. ಹಾಯ್ ಮಾಡು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮುಜೀಬ್ನು ಇಲ್ಲೇ ಅದಾನ್ರಿ. ಹಾಯ್ ಮಾಡು. ಏನ್ ಹೇಳ್ತಿ ನಮ್ಮ ಫ್ಯಾಮಿಲಿಗೆ? ಕಿಂದರ್ ಜಾಯ್ ಅಲ್ಲಿ.
ಹೇಳ್ತೀಪ್ಪ ನಮ್ಮ ಫ್ಯಾಮಿಲಿಗೆ.
ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಆ ಇದಪ್ಪ ಅವನ ಸ್ಕ್ರಿಪ್ಟೆಡ್ ನೋಡ್ರಿ, ಇದು ಹೇಳಿಕೊಟ್ಟ ಮೇಲೆ ಹೇಳಿದ. ಇಲ್ಲೇ ಗಾಡಿ ಐತ್ರಿ, ಈ ಗಾಡಿ ತಗೊಂಡ್ ಕ್ಯಾಸ್ ಒಂದು ಶು ಹಂಗ ಇಲ್ಲೇ ವ್ಲಾಗಿಂದ ಫಸ್ಟ್ ಎಂಟ್ರಿ ಹೊಡಿಬೇಕಲ್ಲ, ಅದನ್ನ ಹೇಳಿದೆ ನಾನು. ಅದ್ರ ಸಲುವಾಗಿ ನಾನು ಇಲ್ಲಿ ನಿಲ್ಲಿಸಿದ್ದೆ. ಈಗ ಬೈಕ್ ತೊಗೊಂಡು ಸೀದಾ ಮನೆಗೆ ಹೋಗೋಣ. ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಕಿಂದರ್ ಜಾಯ್ ಕೊಡ್ತೇನೆ, ಏನಂತಾರೆ ನೋಡೋಣ. ಕಿಂದರ್ ಜಾಯ್ ಬೈ ಬೈ ಮಾಡಿದ್ದೇನೆ, ಅದೊಂದು ಮುನ್ನೂರು ರೂಪಾಯಿ ಕಾಸ್ಟ್ ಹೋಗೈತಿ, ಆರ್ನೂರು ರೂಪಾಯಿ ಹೋತ, ಇನ್ನೂ ಮುನ್ನೂರು ರೂಪಾಯಿ ಐತಿ. ಅದನ್ನ ಏನು ಮಾಡಲಿ ಅಂತ ಕೆಲಸ ನೀವು ಕಾಮೆಂಟ್ ಮಾಡಿರಿ. ಆರ್ನೂರು ರೂಪಾಯಿ ಅಂತೂ ಹೋಯ್ತು ಈಗ.
Psych! That's the wrong number!
ಕೆಡುವ ಕೆಡು ಕೆಡುವ ನೀನು ಗಾಡಿ ಮೇಲೆ ಇಡುದಾರ ಎದಕ್ಕೆ ಬೇಕಾಗೈತಿ, ಹಿಡ್ಕೊಂಡಾಕ ಏನಾಕೈತಿ ನಿನಗೆ? ಇಲ್ಲೊಂದು ಕೆಡ್ವಿ ನೋಡ್ದ ಯಾವ್ಲೇ ಅವ ತುಂಬ ಅರಸ ಅರಸ. ಹ್ಞೂ ಗಚ್ಚ ಹಿಡ್ಕೋ ಈಗ, ಇನ್ನೊಮ್ಮೆ ಕೆಡವಿದೆ ಅಂದ್ರೆ ಬ್ಯಾನ್ ನೀನು.
ನೈಸ್.
ಆದಷ್ಟು ವಿಡಿಯೋ ನೋಡ್ತಾವ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ನಿಮ್ಮ ಧಾರವಾಡ ಹುಡುಗ, ಧಾರವಾಡ ಅಂತಲ್ಲಿ ಒಂದು ಸಣ್ಣ ಹಳ್ಳಿ ಮುಮ್ಮಿಗಟ್ಟಿ ಅವ. ನಾನು ಹಳ್ಳಿ ಹುಡುಗ ರೀಪ, ಕಬಡ್ಡಿ ಪ್ಲೇಯರ್. ಹಂಗೆ ಕಬಡ್ಡಿದು ಲಾಗ್ ಮಾಡ್ಬೇಕಂತ ಕೆಲಸ ಮಾಡ್ಬೇಕಂತಂದ್ರೆ ಏನು ಮಾಡೋಕ್ಕಾಗಲ್ಲ, ಜವಾಬ್ದಾರಿಗಳು ಭಾಳ ಅದಾವ. ಮುಂದಿನ ದಿನಗಳೊಳಗೆ ನೀವು ಹಿಂಗೆ ಪ್ರೀತಿ ಕೊಟ್ರೆ ಯೂಟ್ಯೂಬಿಂದ ಏನೋ ಒಂದು ಸಣ್ಣ ಅರ್ನಿಂಗ್ ಬಂದ್ರೂ ನಾನು ನಂದು ಕಂಪ್ನಿ ಕೆಲಸ ಬಿಟ್ಟು ಕೆಲವೊಂದು ಅವೇರ್ನೆಸ್ ಮೂಡ್ಸಕ್ಕೆ, ಕಬಡ್ಡಿ ಪ್ಲೇಯರ್ ಜೀವನ ಆಗಲಿ, ಏನೋ ಒಂದು ಅವ್ರದ್ದು ನಾಲ್ಕು ಮಂದಿಗೆ ಗೊತ್ತಾಗುವಂಗೆ ನಾನು ಕೆಲಸ ಮಾಡ್ಬೇಕಂತ ಮಾಡಿದ್ದೇನೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮುಂದಿನ ಕಂಟೆಂಟ್ಗಳು ಹೆವಿ ಬರೋ ಅದಾವ, ಹಂಗೆ ವಾಚ್ ಮಾಡ್ಕೊತ ಇರ್ರಿ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಸದ್ಯ ನಮ್ಮ ಧಾರವಾಡದ ಏನು ಬೇಲೂರು ಇಂಡಸ್ಟ್ರಿಯಲ್ ಅಂದ್ರೆ ಧಾರವಾಡದ ಕಡೆ ಇರುವ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ದೊಡ್ಡದ್ರಿ. ಅಲ್ಲೇ ಇರೋ ಪ್ರೈವೇಟ್ ಕಂಪ್ನಿಗಳೊಳಗೆ ಭಾಳ ಅಂದ್ರೆ ಭಾಳ ವೇಕೆನ್ಸಿ ಬರೋ ಅದಾವ. ಹಂಗೆ ನಾನು ಅಪ್ಡೇಟ್ ಕೊಡ್ತೇನೆ, ಮಿಸ್ ಮಾಡ್ಕೋಬೇಡ್ರಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ಇನ್ಸ್ಟಾಗ್ರಾಮ್ ಒಳಗೆ ಏನಾರ ನೋಡ್ತಾ ಇದ್ದೀರಂದ್ರೆ ಫಾಲೋ ಮಾಡಿರಿ, ಸೈಯದ್ ಕಬಡ್ಡಿಗೆ ಫಾಲೋ ಮಾಡಿರಿ.
ಹೇಗೆ ಹೋಗ್ತಿದ್ದ ನಾನು ನೋಡ್ತೇನೆ ಬ್ಯಾವರ್ಸಿ.
ಈಕಿ ನೋಡ್ರಿ, ಐದು ರೂಪಾಯಿದಾನು ಆಟಿ ಸಾಮಾನು ತಗೋಕ ಅಷ್ಟು ಬಡ್ದಾಡ್ತಾಳೆ. ಈಕೆ ಬೇಕ್ರಿ. ಏಯ್
ಒಂದ್ ರೂಪಾಯಿ ಚಾಕ್ಲೇಟಿಗೆ ಬರ್ತಾ.
ಈಗ ನಮ್ಮ ದೊಡ್ಡ ಭಾವಿಯಾರ ಅಂದ್ರೆ ವೈನಿಯಾರ ಬೈದ್ರು ಬೈದ್ರ ರೀ, ಇಷ್ಟ್ಯಾಕೆ ಖರ್ಚು ಮಾಡ್ತಿ ಅಂತ ಕೆಲಸ ಅವ್ರಿಗೆ ಗೊತ್ತಿಲ್ಲ ಏನಾಗೈತೆ ಅಂತೇಳಿ. ನೀನ ಎಲ್ಲರಿಗೂ ಹೇಳ್ತಿಯಲ್ಲೋ ಬೆಟ್ಟಿಂಗ್ ಆಡಬೇಡ ಬೆಟ್ಟಿಂಗ್ ಆಡಬೇಡ ಅಂತ ಕೆಲಸ ಹಿಂಗೆ ಮಾಡಿ ಅಲ್ಲ ಅಂತ ಕೆಲಸ ಅನ್ಬೋದು. ಬಟ್ ಅದಲ್ಲ, ಜುಗಲ್ಬಂದಿ ಅದು ಅವ ಆಡಿದ್ದ ರೀ ಮೊದ್ಲು. ಅದನ್ನು ಲಾಗಿನ್ ಮಾಡಿದೆ, ಜಸ್ಟ್ ಒಂಬೈನೂರು ರೂಪಾಯಿ ಕ್ರೆಡಿಟ್ ಆಗಿತ್ತು. ಅದನ್ನು ನಾ ವಿತ್ಡ್ರಾಲ್ ಮಾಡಿ ಇದು ಮಾಡಂತೀನಿ. ಸ್ವಂತ ರೊಕ್ಕಲ್ಲ, ಅದೇನೋ ಅಂತಾರಲ್ಲ ಹರಾಮಿ ರೊಕ್ಕ, ಹಂಗೆ ಹೋಗ್ಬೇಕು. ಅದಕ್ಕೆ ಅದ್ರ ಸಂಬಂಧ ತಿಂದು ಖಾಲಿ ಮಾಡಿಬಿಡ್ದದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮುಜೀಬ್ ಅವರು ಇಲ್ಲಿ ಕಿಂದರ್ಜ ಹಿಡ್ಕೊಂಡು ನಿಂತಾರೆ. ಮನಾನು ನೋಡ್ರಿ ಹೆಂಗೆ ಆಸೆ ಬುರ್ಕಿ ಅದಾಳ್ರಿ ಈಕಿ. ಹೆಂಗೆ ನೋಡ ಹೆಂಗೆ ನೋಡಂತ ನೋಡ್ರಿ, ಹೆಂಗೆ ನೋಡಂತ ನೋಡಿದ್ರಿ ನೋಡ್ರಿ, ಎಷ್ಟು ಚಂದ ನೋಡ್ರಿ ಮನಿ. ಅವ್ರ ಅಕ್ಕ ರೀ ಈಕಿ ಮನ ಏನೇ ಮರ್ಜಿನ ಹೊಂಟ್ಲೆ. ಈಗ ಈಗ ಸ್ವಲ್ಪ ಧೈರ್ಯ ಹೇಳಿಕಿ ವಿಡಿಯೋ ಮಾಡಾಕ. ಮುಜೀಬ್ ಅಂತೂ ಮೊದ್ಲಿಂದನ ಬರ್ತಾನೆ, ನಮ್ಮ ಮರ್ಜಕ್ಕಂತೂ ಬರೋದೇ ಇಲ್ಲ. ಅಯ್ಯೋ ನಗತಾಳ. ಇವಾಗ ನಾವು ಫ್ಯಾಮಿಲಿ ವ್ಲಾಗ್ ಮಾಡಂತೀವಿ. ಈ ವ್ಲಾಗ್ ಒಳಗೆ ಕಿಂದರ್ ಜಾಯ್ ತೊಗೊಂಬಂದಿದ್ದೆ. ಮನೆಗೆ ಮೈನಸ್ ಮುಜೀಬಿಗೊಂದು, ನಮ್ಮ ಮರ್ಜಕ್ಕಿಗೊಂದು, ಹರೀಶ ಅಂತೇಳಿ ಅದಾಳ ಈಗ ಸಣ್ಣ ಬೇಟ, ಅದಕ್ಕೊಂದು ಕೊಡ್ತೀನಿ. ಫಸ್ಟ್ ಸ್ಟಾರ್ಟ್ ಸಣ್ಣ ಹುಡುಗರಿಂದನ ಸ್ಟಾರ್ಟ್ ಮಾಡೋಣ್ರಿ. ಹೋಗ್ರಿ ಪಟ್ನ ಹರೀಶ ಕರ್ಕೊಂಬರ್ಗೆ ಬ
Two hours later.
ಏನು ಅದಲ್ಲಿ ಗೊಂಬೆ ನೀವು ಐದು ರೂಪಾಯಿ ಬಡ್ದಾಣ ಅಂತಿದ್ರಿ. ಬಂತ ಒಂದು ಗಿಂಡಿ ಬಂತ ಈಗ ಸಣ್ಣ ಹುಡುಗಿ, ನಮ್ಮ ಮನೆಯ ಸಣ್ಣ ಹುಡುಗಿ ಬಂತು. ಟ್ಯೂ. ಮಗಳೇ ಸಿದ್ಧಾರ್ಜ ಬೇಕ? ಆ ಬೇಕಾ? ಹಾ ಬೇ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವಾಗ ಒಂದನೇದ್ದು ನಮ್ಮ ಹರೀಶ ಕೊಡಾಕತ್ತೇನ್ರಿ. ನಮ್ಮ ಹರೀಶಾಗ ಈಕೆ ಹರೀಶ ನೋಡ್ರಿ, ನಮ್ಮ ಎರಡನೇ ಅಣ್ಣನ ಮಗಳ. ತಗೋಪ. ಅಯ್ಯೋ ಅಯ್ಯೋ ವಿಡಿಯೋ ಮಾಡೋದಕ್ಕೆ ಹೆಂಗ್ ಮಾಡದ ನೋಡಕ್ಕೆ. ಅಯ್ಯ ಹರಿ ಬ್ಯಾಡಪ್ಪ, ಬೇಡ ನಮ್ಗ ಬೇಡನ ಇಲ್ಲ ಇಲ್ಲ.
ಇಲ್ಲ.
ಹರೀಶಾಗ ಫಸ್ಟ್ನೇ ಕಿಂದರ್ ಜಾಯ್ ಕೊಟ್ಟೆ, ಇನ್ನು ಎರಡನೇ ಕಿಂದರ್ ಜಾಯ್ ನಮ್ಮ ಮುಜ್ಜಿ ಬಗ್ರಿ. ಹರೀಶ ಮಲ್ಕೊಂಡಾಳ. ಹರೀಶ್ ಅಂದ್ರ ಹಾಂ ಓಡ. ಮೆಹಂದಿ ಹಚ್ಚಾರ? ಹಾ ಬೇ ಮೆಹಂದಿ. ಅಯ್ಯೋ ಮೆಹಂದಿ ಹಚ್ಚಿದಾರ ನೋಡ್ರಿ ಇಲ್ಲಿ. ಮಣ ಮೆಹಂದಿ ಪೇಂಟ್ ಮಾಡಿರ್ಬೇಕು, ಚಂದ ಕಾಣಂತೈತಿ. ಹಾಂ ಮೆಹಂದಿ ಹಚ್ಚಾರ, ಈಕೆ ಹಚ್ಚಾಳ್ರಿ.
ಅಲ್ರಿ, ಈಕಿ ಚಡ್ರಿ.
ಇವ ಏ ಇವಲ್ಲ, ಈಕೆ ಹಚ್ಚಾಳ. ಈಗ ನಮ್ಮ ಮುಜ್ಜಿಬದ್ ನೋಡ್ರಿ ಈಗ ಪಾಳೆ. ನಮ್ಮ ಮುಜ್ಜಿಬ ಕೊಡ ಅಂತೀನಿ. ಮುಜ್ಜಿಬಂದ್ರಿ ಇದು ತಗೋ ಮುಜ್ಜಿಬೆ. ಯಾಬಾಷ್. ಅಯ್ಯೋ ಬಂದ್ರ ನೋಡ್ರಿ ಅಂಡಮಾನ್ ಮೂವಿ ಹೀರೋ ಹೀರೋಯಿನಿ. ಅಂಡಮಾನ್ ಅಂಡಮಾನ್. ಆ ಮನಿದೊಂದು ಹೋತ್ ನೋಡ್ರಿ ಈಗ. ಕಾಡಿಸ್ ಕೊಡ್ಬೇಕಂತಿದ್ದೆ, ಇರ್ಲೆ ಮಣಿ ಸಿಕ್ತ. ಹಾ ನೆಕ್ಸ್ಟ್ ಮರ್ಜಿನ. ಹಾ ಮತ್ತೆ.
ನೋಡ್ರಪ್ಪ, ನಮ್ಮ ನಾನೇ ಎತ್ತಿ ಬೆಳೆಸೀನಿ. ಸ ನಾ ಏನು ಸಣ್ಣ ಹುಡುಗ ವಿಡಿಯೋ ಮಾಡಬೇಡ ಅಂತಾಳ. ಏನು ಮಾಡೋದು? ಫ್ಯಾಮಿಲಿ ಲಾಗ್ ಅಂದ್ರೆ ಗೊತ್ತಾಗಂಗಿಲ್ಲ. ಹಿಡಿಬೇ.
ಕೊಡು.
ಹ್ಞೂ ನೋಡ್ರಿ ಹಿಂಗೈತಿ ನಮ್ಮ ಫ್ಯಾಮಿಲಿ. ಇನ್ನೊಬ್ಬರು ಮೇಡಮ್ ಅವ್ರು ಮಲ್ಕೊಂಡಾರ.
ಸ್ಟಿಕ್ಕರ್ ಅಂಟಿಸ್ಬೇಕಿಲ್ಲ.
ಹಾಂ, ಸ್ಟಿಕ್ಕರ್ ಅಂಟಿಸ್ಬೇಕು.
ಹಾ, ಇಲ್ಲಿ ಕೊಟ್ರ ನೋಡ್ರಿ.
ಇದನ್ನ
ಎಲ್ಲೋ ಶಿಕ್ಷಾ ನೋಡಿ ಇದ್ರೊಳಗ.
ನಂಗೆ ಹೆಂಗೆ ಗೊತ್ತಲೇ? ಅದ್ರಾಗ ಜೋಡ್ಸೋದಿರ್ತೈತೆ ನೋಡ ಮರ ನಿನ್ನ ಸ್ಟಿಕ್ಕರ್ದಾಗ.
ಫಸ್ಟ್ ಸ್ಟಿಕ್ಕರ್ ಅಂಟಿಸ್ಬೇಕಂತ ಒಂದೇಕ.
ಇಲ್ಲ ಐತೆ ನೋಡ್ದ,
ಆಮೇಲೆ ಇಲ್ಲಿ ಐತಲ್ಲ, ಇದನ್ ತುರುಕ್ಬೇಕ.
ಒಂದನೇದ್ದ ಎರಡನೇದ್ದು ಅಂತೇಳಿ ಐತೆ
ಅದ ಇಲ್ಲಿ ಏನೋ ತುರ್ಕ್ಯಾಡ್ತದೆ ಅವು.
ಇದನ್ನ ಇದನ್ನಲ್ಲ,
ನೋಡಿಲ್ಲ.
ಹಾ ಅಂತಿದ್ದೆ
ಇಲ್ಲಿ ಕೊಟ್ಟಾರ ನೋಡಿ ಸೆಕೆಂಡ್.
ಹ್ಞೂ
ಒಂದೇ ಹಿಂಗ
ಹ್ಞೂ ನಿಂದ ಹವಾ ಐತೆ
ಬಂದು ಚಕ್ಕನ ಜಗ್ಗು ಕುಡಿಸ್ತಿದ್ ನನಗ.
ನೋಡ್ರಿ. ಮುಜ್ಜಿ ಬುಗ್ಗಿ ಇದು ಬಂದೈತಿ, ತಗೋಪ್ಪ.
ಏನ್ ಮಾಡೋದದ?
ತಿನ್ನೋದಟ್ಟ ತಿನ್ನೋದೇನು? ಹಾಂ, ಏ ಹಂಗ ಶೋಕಿ ಶೋಕಿ ಮಾರ ಅದ.
ಹಿಂಗ ಗಾಲಿ ಹಿಂಗೇನ ಇಲ್ಲ ಇದ್ದ ಸ್ಟಿಕ್ಕರ್ ಸ್ಟಿಕ್ಕರ್ ಇಲ್ಲ ಇರ್ತದ. ಹಾ, ಇಲ್ಲ.
ಹಾ ನೋಡಿ, ಇವಂಗ ಹಕ್ಕ ಬಕ್ಕನ ಬಂದತ್ ಎಲ್ಲ ಕಕ್ಕ.
ಅಯ್ಯೋ ನೀನ.
ಮೂರು ಮಂದಿಕ್ಕಿಂತ ನಂದ ಚಲೋ ಬಂದೈತು.
ನೋಡಿಲ್ಲ ಹರೀಶ್ ಅಂತ.
ಹರೀಶ ಅಂದ್ ಲಾಕೆಟ್ ಬಂದೈತೆ.
ನಂದು ನೋಡ್.
ಹರೀಶ ತಿನ್ನ.
ನನಗೇನ ನನಗೆ ಎಕ್ಸ್ಟ್ರಾ ಸ್ಟಿಕ್ಕರ್ ಕೊಟ್ಟಾರಲ್ಲ, ಅಟ್ಟೆ ಸಾಕು ನಮಗೆ.
ಹಕ್ಕ ಬಕ್ಕ ಕಕ್ಕ ಮುಜ್ಜಾಂದೆಲ್ಲ ಡೊಂಗ.
ತರಸ್ಲಾ ಮುಜ ನಿಂದ?
ಸ್ಟಿಕ್ಕರ್ ಎಕ್ಸ್ಟ್ರಾ ಕೊಟ್ಟಾರ ಅದಕ್ಕೆ.
ನಿನ್ ತರಸ್ಲಾ?
ನೋಡ್ರಿ ನಾನು ರೀ ಕಿವ್ಯಾನು ರೀ.
ಅಯ್ಯೋ, ಅದೇನದ?
ಹಕ್ಕ ಬಕ್ಕ ಕಕ್ಕ.
ಅದ.
ಹಿಂಗದ ಇದ ಇದ ಹಿಂಗ ಹಿಂಗ ಮಾಡ್ತಾರಲ್ಲ ಸಿಂಕಾಟ ಸಿಂಕಾಟ
ಅಯ್ಯಯ್ಯ, ಹಂಗ ಮಾಡುದಲ್ಲ ಅದು. ಕೊಡಿಲ್ಲ ಅದನ್ನ ಸ್ಟಿಕ್ಕರ್ ಕೊಡಿಲ್ಲ ನೋಡೋಣ.
ನೋಡ್ಬೇಕ ಸ್ಟಿಕ್ಕರ್ದ ಇಲ್ಲ ನೋಡ್ದ ದೋ ನೋಡ್ದ
ಏನ್ ಹಕ್ಕ ಬಕ್ಕ ಕಕ್ಕ ಎಲ್ಲಾರ್ಗು ಕಕ್ಕನ ಬಂದಾವ್ ನೋಡ್ರಿ.
ಕೊಡಿಲ್ಲ ನೋಡೋಣ.
ನಾನು ಕಿವ್ಯಾನು ರೀ.
ಫಸ್ಟ್ ಏನ್ ಮಾಡ್ಬೇಕು ಅವನು?
ವರ್ಜಿನ ಓಯ್ ನೋಡಿಲ್ಲ ಹೊರಗ್ ನಾನು ನೋಡ್ಲಿ.
ಸ್ಟಾರ್ಟ್ ಮಾಡ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ. ನೋಡಿದೆಲ್ಲ ಇಷ್ಟ ರೀ ಇವತ್ತಿನ ನಮ್ಮ ಫ್ಯಾಮಿಲಿ ಲಾಗ್. ಎಲ್ಲರಿಗೂ ಕಿಂದರ್ ಜಾಯ್ ಕೊಡಿಸಿದೆ. ಅದು ಅದೇನಂತಾರಲ್ಲ, ದೋ ನಂಬರ್ ರೊಕ್ಕದೊಳಗೆ ಎಲ್ಲರಿಗೂ ಕಿಂದರ್ ಜಾಯ್ ಕೊಡಿಸಿದೆ.
ಜಗ್ಗಿ ಮರ್ಜಿನ.
ಇರಲಿ, ಏನೋ ಒಂದು ಅವ್ರಿಗೆ ಆಟ ಸಾಮಾನು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಸರಿ ಬಂದಿಲ್ಲ ಅಂತೆ. ಇರಲಿ, ಇವತ್ತು ಇದು ಮಾಡಿ. ಅದು ಆಟದ ಸಾಮಾನು ಸರಿ ಬಂದಿಲ್ಲ, ಅದ್ರ ಸಲುವಾಗಿ ಹಿಂಗೆ ಮಾಡಂತಾರೆ.
ಅದ್ರಾಗ ಬಂದಿಲ್ಲ.
ಮನಿ ಒಬ್ಬಾಕಿ
ಇಲ್ಲಿ ನೋಡ್ರಿ, ನನ್ ಶಂಕಾಟ್
ಹ್ಞೂ
ಮನಿಗಂಕ್ರಿ ಎಲ್ಲಾ ಕಕ್ಕ ಬದತ್ರಿ.
ಕುಡಿ ಐತ್ರಿ.
ಮುಜ್ಜಾಗ ಏನು ಇಲ್ಲೇ ಇಲ್ರಿ.
ಕಿಂದರ್ ಜಾಯ್ ಬಡ್ದು ತಿನ್ನತ್ಲ. ಆಲ್ರೆಡಿ ನಮ್ಮ ಹರೀಶಾನು ತಿನ್ನಾಕ ಸ್ಟಾರ್ಟ್ ಮಾಡಿದಾಳ್ರಿ.
ಅದಕ್ಕೆ ಮೊದ್ಲ ಸ್ಟಾರ್ಟ್ ಮಾಡ್ಯಾಲ್ರಿ ಈಕಿ.
ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗುನು.
ಬಾ,
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡ್ರಿ. ಹೇಳಪ್ಪ.
ಲೈಕ್ ಮಾಡ್ರಿ ಒಂದಿಟ್ಟು.
ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋವರ್ಸ್ ಆಗ್ರಿ.
ಹಕ್ಕ ಬಕ್ಕ.